ಈಗ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ ಇದು ವಿಷಯಕ್ಕೆ ಬಂದ್ರೆ ಇವುಗಳು ಎನರ್ಜಿಯ ಕೆಲವು ಸೂಕ್ಷ್ಮ ಅಂಶಗಳು ಗುರುತಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಎನರ್ಜಿ ಬೈ it self ಒಂದಿದೆ ನೀವು ಹೇಳಿದಾಗೆ, ಅದು ಎಲ್ಲಕ್ಕೂ ಮೀರಿದ್ದು ಸುಪ್ರೀಂ ಎನರ್ಜಿ.
ಹ್ಮ್ ಹೌದು ಹೌದು
ಈ ಸುಪ್ರೀಂ ಎನರ್ಜಿಯ ಕೆಲವು ರೋಲ್ ಪ್ಲೇ ಇವುಗಳೆಲ್ಲ ಮಾಡ್ತವೆ ಅಲ್ವಾ?
ಹೌದು is it's a component of a supreme energy ಅಷ್ಟೇ.
ನಾನು ಹಾಗೆ ಭಾವಿಸ್ತಿದ್ದೇನೆ. ಹಾ, ಅದ್ರ ಒಳಗೆ ಇರುವಂಥದ್ದು ಅಡಕವಾಗಿ.
ಹೌದು ಹೌದು, ಈ ಜೀವಾತ್ಮ ಪರಮಾತ್ಮನ ಒಂದು ಅಂಶ ಅಂತ ಏನು ಹೇಳ್ತಾರೆ, it is a part of the supreme energy.
ಹಾ, ಅದೇ. ಹಾ ಹಾ,
But ಸೈನ್ಸ್ನಲ್ಲಿ this energy has its identification.
ಅಂದ್ರೆ electron, proton,
Proton neutron ಜೊತೆ ಇರುವಂತ ಆಟಮ್ ಇದೆಯಲ್ಲ, ಅದಕ್ಕೆ ಐಡೆಂಟಿಫಿಕೇಶನ್ ಇದೆ.
ಹಾ, ಓಹೋ, ಇಂಡಿವಿಜುವಲ್ ಆಗಿ. ಹ್ಮ್ ಹ್ಮ್ ಮನುಷ್ಯನ
ಆಯ್ತಾ? ಒಂದು ಆಟಮ್ ಇತ್ತು, ಇನ್ನೊಂದು ಆಟಮ್ ಇಲ್ಲ.
ಇಲ್ಲ. ಹಾ,
ಅದರಿಂದ ನೀವು ಇದು ಎಲಿಮೆಂಟ್ಸ್ ತಗೊಂಡ್ರೆ, ಈಗ ಗೋಲ್ಡ್ ಆಟಮ್ ತಗೊಂಡ್ರೆ, ಪ್ಲಾಟಿನಮ್ ಆಟಮ್ ತಗೊಂಡ್ರೆ, ಹೀಲಿಯಂ ಅದೆಲ್ಲ ಬೇರೆ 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 ಬೇರೆ.
ಎಲ್ಲವೂ ಡಿಫರೆಂಟ್. ಹ್ಮ್ ಹ್ಮ್ ಹ್ಮ್
ಅದರ ಆಟೋಮಿಕ್ ವೇಟ್ ಬೇರೆ, ಅದರ ಆಟೋಮಿಕ್ ನಂಬರ್ ಬೇರೆ. ಮೆಂಡ್ಲೀಫ್ನ ಮೆಂಡ್ಲೀಫ್ ನಮ್ಗೆ ತೋರಿಸ್ತಾನಲ್ಲ, ಇದು ಕಣ್ಣು ಕಾಣುವಂಥದ್ದು.
ಹಾ, ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಇನ್ನೊಂದು ದೊಡ್ಡ ಮ್ಯಾಪಿಂಗ್ ಇದೆ ಎನರ್ಜಿದು, ಯಾವ ಯಾವ ಎನರ್ಜಿ ಸ್ಟೇಟಲ್ಲಿ ಯಾವ ಅದೇನಂದ್ರೆ it is more of a map from which we can understand anything. ಅದು ಈಗ ಹ್ಯೂಮನ್ ಜೀನೋಮ್ ಪ್ರಾಜೆಕ್ಟ್ ಅಂತ ಮಾಡಿದ್ರು ಗೊತ್ತಾ, ನಮ್ಮ ಎಲ್ಲ ಜೆನೆಟಿಕ್ ಕೋಡ್ನೂ ಡಿಸೈಫರ್ ಮಾಡಿದ್ರು.
ಹ್ಮ್ ಹಾ,
ಇದ್ರ ತನಕ ನಿಜವಾದ ಅದರಿಂದ ಯಾವ ಥರ ಉಪಯೋಗಿಸ್ಕೋಬಹುದು ಅಂತ ಖಚಿತವಾಗಿ ಏನೂ ಆಗಿಲ್ಲ.
ಓಹೋ,
ಮಾಡ್ಬೋದು ಹಿಂಗೆ ಹಂಗೆ ಮಾಡ್ಬೋದು ಅಂತಿದೆ, ಎಕ್ಸ್ಪೆರಿಮೆಂಟ್ಸ್ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಜೆನೆಟಿಕ್ ಕೋಡ್ನ ಡಿಸೈಫರ್ ಮಾಡ್ಬಿಟ್ಟರು, ನೀಟಾಗಿ ಬರ್ದಿಟ್ಬಿಟ್ರು.
ಹ್ಮ್ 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 ಗೊತ್ತಿಲ್ಲ.
Now what, ಹೆಂಗೆ ಕ್ರಿಯೇಟ್ ಆಯ್ತದ genetic code? Oh, it was always there.
hmm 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 ಈಗ ಹಾಗಾದ್ರೆ ಡಿಫರೆನ್ಸ್ ಬಂದದ್ದು ಸಿದ್ಧಾಂತಗಳಲ್ಲಿ ಈ ಎನರ್ಜಿ ಮತ್ತು ಪಾರ್ಟಿಕಲ್ ವಿಷಯವಾಗಿ ಅಲ್ವಾ?
Hmm hmm ಹ್ಮ್
ಕೆಲವು ಪಾರ್ಟಿಕಲ್ ಹೋಗಿ ಎನರ್ಜಿಯನ್ನು ಸೇರ್ತದೆ ಅಂದ್ರು, ಕೆಲವರು ಎನರ್ಜಿಯನ್ನು ಸೇರುವುದಿಲ್ಲ, ಅದರಂತೆ ತಾನಾಗಿ ಇರ್ತದೆ ಅಂತ.
ಹ್ಮ್
ಇನ್ನು ಕೆಲವರು ಇಲ್ಲ, ಅದು ಬೇರೆಯೇ ಇದು ಬೇರೆ ಅಂತ ಹಾಗೆ ಅಲ್ವಾ?
ಹೌದು. ಹ್ಮ್ ಹ್ಮ್ ಹೌದು ಹೌದು ಅಲ್ಲ ಹೌದು, ಅದು ಮೂರು ಥರದ ಒಂದು ದೃಷ್ಟಿ ಇದೆ ಅಲ್ವಾ?
ಹೌದು ತಾನೆ? ನಾನು ನಾನು ಹಾಗೆ ಗ್ರಹಿಸ್ತಾ ಇದ್ದೇನೆ. ಹೌದು. ಹ್ಮ್
ಇದು ಮಾಯಾವಾದದಲ್ಲಿ ಆ ದೃಷ್ಟಿ ಬಹಳ ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್
ಅವ್ರು ಹೇಳಿದಪ್ಪ, ಇದು ಯಾವುದು ಇದು ಯಾವುದು ಎಲ್ಲಾನು ಸುಳ್ಳು ಅಂದರು.
ಹ್ಮ್
ಈ ಸುಳ್ಳು ಅನ್ನೋದಕ್ಕೆ ತುಂಬ ತೀಕ್ಷ್ಣವಾಗಿ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್
ಇದ್ದದ್ದು ಇಲ್ಲದೇ ಇದ್ದಾಗ ಸುಳ್ಳಾಗತ್ತೆ, ಇದ್ದಾಗ ಸುಳ್ಳಾಗಲ್ಲ, ಇಲ್ಲದೇ ಇದ್ದಾಗ ಸುಳ್ಳಾಗತ್ತೆ.
ಹೌದು ಹೌದು. ಅವ್ರಿಗೆ ಹ್ಮ್
ಒಂದು. ಎರಡನೇದೇನೆಂದ್ರೆ, ಇತ್ತು ಈಗಿಲ್ಲ, ಇದಕ್ಕಿದ್ದಾಗೆ ಇಲ್ಲದೆ ಇರಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದೇನಾಯಿತು, ಅದು ಹೋಗ್ಬಿಟ್ಟು ಆ ಒಂದು ultimate energy it became, it mixed with the ultimate energy.
hmm Hmm
Did it become the ultimate energy?
hmm
Science says no.
Hmm
Modern science ಒಪ್ಕೊಳ್ಳೋಲ್ಲ.
ಒಪ್ಕೊಳ್ಳ.
ಯಾಕಂದ್ರೆ ಅದು ಆ ವಿಚಾರದಲ್ಲಿ ಆಚಾರ್ಯರು ಬನ್ನಂಜೆ ಇರೋ ಇರು ಮಧ್ವಾಚಾರ್ಯ ಹೇಳಿದ್ದು ಭಿನ್ನಾಶ್ಚ ಭಿನ್ನ ಧರ್ಮಾಶ್ಚ ಅನ್ನೋದು ಬಹಳ ಎವ್ರಿ ಐಡೆಂಟಿಫಿಕೇಶನ್.
ಹ್ಮ್ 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 ಹ್ಮ್
ಅವ್ರೇನು ಹೇಳ್ತಾರೆ ಅಂದ್ರೆ differentiation is the identification.
Hmm hmm
Bannanje ಗುರುಗಳು ಬ್ಯೂಟಿಫುಲ್ ಎಕ್ಸಾಂಪಲ್ ಕೊಡೋರು.
ಹ್ಮ್
ಕೋತಿಗಳಿಗೆಲ್ಲ ಮನುಷ್ಯರು ಒಂದೇ ತರ ಕಾಣೋದಲ್ವಾ?
ಹ್ಮ್ ಹೌದು.
ಮನುಷ್ಯಗಳ ಕೋತಿಗಳ ಕೋತಿಗಳಿಗೆ ಗೊತ್ತು ಯಾವ್ಯಾವು ಅಂತ, ಆಯ್ತಾ?
ಹೌದು. ಅವುಗಳು ಯಾರು ಅಂತ. ಹೌದು. ಹ್ಮ್
ಈ ಒಂದು ಡಿಫರೆನ್ಸಿಯೇಷನ್ನು ಇಡೀ ನಮ್ಮ ಒಂದು creation it is built in hundred percent.
ಹ್ಮ್
ಇಲ್ಲದ್ರ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್
ಈಗ all helium atoms are the same?
Hmm hmm
No, because no two helium atoms can occupy the same place at the same time.
Hmm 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 ಹೌದು, ಕರೆಕ್ಟ್.
ನೀವಿಲ್ಲಿ ಕೂತಿದ್ದೀರಿ, ನಾ ಇಲ್ಲಿ ಕೂತಿದ್ದೀನಿ.
ಹ್ಮ್
ನಾನು ನೀವೆಲ್ಲಿ ಕೂತಿದ್ದೀರಿ, ನೀವ್ ಮೇಲ್ ಕೂತ್ಕೊಂಡ್ರು ಸಾಧ್ಯ ಇಲ್ಲ.
ಹೌದು, ಮತ್ತೆ ಅಲ್ಲೊಂದು ಸ್ಪೇಸ್.
ಯಾಕಂದ್ರೆ ಅಲ್ಲಿ ಫಿಸಿಕಲ್ ಡಿಸ್ಪೆನ್ಸ್ ಡಿಸ್ಪೆನ್ಸೇಷನ್ ಇರುತ್ತೆ, ಟೈಮ್ ಡಿಸ್ಪೆನ್ಸೇಷನ್ ಇರುತ್ತೆ, ಕಾಲ ಸಮಯದ ಡಿಸ್ಪೆನ್ಸೇಷನ್ ಇರುತ್ತೆ.
ಕರೆಕ್ಟ್. ಹೌದು.
ಸೊ ಆ ಒಂದು ದೃಷ್ಟಿಯಲ್ಲಿ ನೋಡಿದಾಗ ಆ ಒಂದು all encompassing energy, yes, it is inside every small atom.
hmm hmm Hmm
It even controls, but this does not affect the all encompassing energy in any way.
hmm
ಅದು ಪೂರ್ತಿ ಸ್ವತಂತ್ರ,
ಹ್ಮ್ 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 ಹ್ಮ್
ಇದು ಪರತಂತ್ರ. ಅದೇನಲ್ಲ ಅಲ್ಲ, ಕಂಡೀಷನ್ಸ್ ಇಲ್ದರೆ ಎಕ್ಸಿಸ್ಟೇ ಆಗಲ್ಲ,
ಸೊ ಸುಪ್ರೀಂ ಎನರ್ಜಿಯನ್ನು ಸೇರಿದಾಗಲೂ ಅದು ಅದರ ಇಂಡಿಪೆಂಡೆಂಟ್ ಆದ ಒಂದು ಐಡೆಂಟಿಟಿಯಲ್ಲೇ ಇರ್ತದೆ.
ಇದ್ದೇ ಇರುತ್ತೆ. ಹೌದು ಹೌದು, ಒಂದ್ ಒಂದು ಸತಿ ಇದ್ದು ಅದು ಹೊಟ್ಟೋಗಿರಕ್ಕೆ ಸಾಧ್ಯನೇ ಇಲ್ಲ.
ಹಾ, ಸಾಧ್ಯವೇ ಇಲ್ಲ. ಹ್ಮ್ ಓಕೆ.
ಇದು ನಮ್ಮ ವಿಜ್ಞಾನದ ಪ್ರಕಾರ ಹೋದ.
ಪ್ರಕಾರ.
ಅದರಿಂದಾನೇ ಯಾವುದೋ ಒಂದು atom if it has experienced something pre a priori knowledge, ಅದನ್ನು ಟ್ರ್ಯಾಕ್ ಮಾಡಬಹುದು.
ಹ್ಮ್ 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 ಹ್ಮ್
ಈಗ ಒಂದೇನಂದ್ರೆ ಒಂದು light years hundred and eighty thousand miles ಇಂದ ಯಾವುದೋ ಒಂದು ರೇ ಟ್ರಾವೆಲ್ ಆಯಿತು, ಅದು ನಿಮಗೆ ಇಲ್ಲಿ ಬಂದು ಸೇರೋದು it takes one second.
ಹ್ಮ್
ನೀವು ನೋಡೋದೇನೋ ಒನ್ ಸೆಕೆಂಡ್ ಹಿಂದೆ ಏನಾಗಿತ್ತು ಅಂತ.
ಓಕೆ. ಹ್ಮ್ ಹ್ಮ್
ಅದರಿಂದ ನೀವು ನಿಜವಾಗ್ಲೂ ಹಿಂದೆ ನೋಡ್ತಾ ಇದ್ದೀರಿ.
ಹ್ಮ್
ಈಗ hundred light years hundred to hundred eighty ಅಷ್ಟು ದೂರದಲ್ಲಿರುವಂಥ ಏನೋ ಒಂದು ಇದು ಏನೋ ಸೆಲೆಸ್ಟಿಯಲ್ ಸ್ಟಾರ್ ಬರ್ಸ್ಟೋ ಕಾಮೆಟ್ ಏನೋ ಆಗಿರುತ್ತೆ, ಅದೀಗ ಬಂದು ಇಲ್ಲಿ ಸೇರುತ್ತೆ.
ಹ್ಮ್ ಹ್ಮ್ ಹೌದು,
ಅದು ಹಿಂದೆ ಯಾವಾಗಲೂ ಆಗಿದ್ದು, ಆದರೆ ನಾನು ನೋಡಿದ್ದು ಈಗ.
ಕರೆಕ್ಟ್. ಹ್ಮ್
ಇದು ಬರೀ ಬೆಳಕಿನಲ್ಲ, ಇನ್ನೊಂದು ಇದೆಯಲ್ಲ ಇಲ್ಲಿ ಧ್ವನಿ.
ಹ್ಮ್ ಹ್ಮ್ ಹ್ಮ್.
ಈ ಎನರ್ಜಿಲಿ ಒಂದ್ ಸತಿ ಧ್ವನಿಯ ಒಂದು ಪರ್ಟರ್ಬೇಷನ್ ಆದ್ರೆ ಅದು ಎಲ್ಲೂ ಸಾಯಲ್ಲ, ಅಲ್ಲೇ ಇರುತ್ತೆ ಅದು.
ಹ್ಮ್ ಹ್ಮ್
ಅದನ್ನ ನಮಗೆ ಡಿಸೈಫರ್ ಮಾಡಕ್ ಬರಲ್ಲ.
ಬರಲ್ಲ.
ಬರಲ್ಲ, ಇನ್ನೂ ಬಂದಿಲ್ಲ ಆ ಟೆಕ್ನಾಲಜಿ.
ಹ್ಮ್ ಓಕೆ.
ಬಂದಿದ್ರೆ ಹಿಂದಿನ ಕಾಲದಲ್ಲಿ ದೊಡ್ಡ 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 ವಿಜ್ಞಾನಿಗಳು, ಆಮೇಲೆ ಆಧ್ಯಾತ್ಮದ ಗುರುಗಳು ಮಾತಾಡೋದು ಕ್ಲೀನಾಗಿ ಕೇಳ್ಬೋದು. ಗೊತ್ತಿಲ್ಲ ನಮ್ಗೆ ಹೆಂಗ್ ಮಾಡೋದು ಅಂತ, ಅದು ಎಲ್ಲೂ ಹೋಗಿರಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹೌದು. ಹ್ಮ್
ಯಾಕಂದ್ರೆ ಈಗ ಈ ರೇಡಿಯೋ ವೇವ್ಸ್ ಇದೆಯಲ್ಲ, ಹೋಗ್ಬಿಟ್ಟು ಐನೋಸ್ಫಿಯರ್ಗೆ ಟಚ್ ಆಗಿ ರಿಫ್ಲೆಕ್ಟ್ ಆಗುತ್ತೆ.
ಹ್ಮ್
ಅದರಿಂದ ನೀವು ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ನನಗೆ ಇಲ್ಲಿ ಕೇಳಿಸೋದು ರೇಡಿಯೋಯಿಂದ.
ಹ್ಮ್ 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 ಹ್ಮ್
ಎಲ್ಲಿ ಹೋಗತ್ತೆ? ಎಲ್ಲೂ ಹೋಗಲ್ಲ. ಯಾಕಂದ್ರೆ ಯಾವುದು ಎಲ್ಲೂ ಹೋಗಕ್ ಸಾಧ್ಯ ಇಲ್ಲ, ಇಲ್ಲದೆ ಇರೋದು ಇರಕ್ ಸಾಧ್ಯ ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಯಾವ್ದು ಎಲ್ಲಿ ಹೋಗ್ಬೇಕು ಅನ್ನೋದು ಪರ್ಫೆಕ್ಟ್ ಆಗಿ ಟೈಮ್ ಆಗ್ಬಿಟ್ಟಿದೆ.
ಹ್ಮ್
ಅದಕ್ಕೆ ಇಡೀ ಕ್ರಿಯೇಷನ್ ಫುಲ್ ಪ್ರೋಗ್ರಾಮ್ಡ್.
ಹ್ಮ್ ಹೌದಪ್ಪ.
ಅದರಿಂದ ಎವ್ರಿಥಿಂಗ್ is pre determined ಅಂದಾಗ ಜನಕ್ಕೆ ತುಂಬಾ ಹಿಂಸೆ ಅದು.
ಹ್ಮ್ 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 ರೈಟ್.
ಒಂದು ಎಲೆಕ್ಟ್ರಾನ್ ಅದಕ್ಕೆ ಪಾಡೋದು ಏನೋ ಮಾಡಕ್ ಸಾಧ್ಯ ಇಲ್ಲ. ಅದರ ಎನರ್ಜಿ ಕಂಡೀಷನ್ನು, ಅದರ ಎನ್ವೈರ್ನ್ಮೆಂಟು ಎಲ್ಲ ಸೇರಿ ಏನು ಮಾಡುತ್ತೆ ಅಂತ ಅದು pre determine it is pre determined.
ಓ hmm hmm ಹ್ಮ್
ಅದರಿಂದ two plus one is three, whether you go now, tomorrow, day after, you actually go in the past hundred years, ಅದು ಚೇಂಜ್ ಆಗಲ್ಲ.
ರೈಟ್, ಚೇಂಜ್ ಆಗಲ್ಲ. ಹ್ಮ್. ಮತ್ತೊಂದು ಈ ಬ್ರೈನ್ ವಿಷಯದಲ್ಲಿ ನೀವು ಮೂರು ಬ್ರೈನ್, ಒಂದು ಸ್ಲೀಪ್ ಬ್ರೈನ್ ಅಲ್ವಾ, ಇನ್ನೊಂದೇನು ಎಚ್ಚರ ಇರುವ
ಒಂದು ಅದೇ ಎಚ್ಚರ ಇರುವಂಥ ಒಂದು ಮೆದುಳು, ಮಲಗಿರುವ ಮೆದುಳು, ಇದು ಕನಸು ಕಾಣುವ ಮೆದುಳು, ಮಲಗಿರುವ ಮೆದುಳು, ಮೂರು ಮೆದುಳು ನಮಗೆ ಗೊತ್ತಾಗುತ್ತೆ ಅದರ ಕಂಡೀಷನ್ಸ್.
ಹ್ಮ್ ಹ್ಮ್ ಹ್ಮ್
ಅದು ಒಳಗಡೆ ಅದರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್.
ಹಾಂ ಹಾಂ ಅಂದರೆ ಬರೀ ಆ ಗ್ರಾಫ್ ನೋಡಿ ಹೇಳ್ಬೋದು, ಇದು ಮಲಗಿದೆ, ಇದು ಎಚ್ಚರ ಇದೆ, ಇದು ಕನಸು ಕಾಣ್ತಿದೆ,
ಹೌದು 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 ಆ ತರಂಗಗಳು ನೋಡ್ಬಿಟ್ಟು ನೀಟಾಗಿ ಹೇಳ್ಬೋದು.
ಸೈನ್ಸ್ ಹೇಳುತ್ತೆ.
ಎಸ್ ಎಸ್ ಕ್ಲೀನ್ ಅದು.
ಹ್ಮ್ ಅದೇ ಆಗ ತುರಿಯದ ಬಗ್ಗೆ ಏನು ಹೇಳೋದಿಲ್ಲ ಅಂತ ನೀವು ಹೇಳೋದು.
ಈ ತುರಿಯದ ಬಗ್ಗೆ ಅರ್ಥ ಆಗಿಲ್ಲ, ಯಾಕಂದ್ರೆ ಅದನ್ನು ಮೆಷರ್ ಮಾಡೋಕ್ಕಾಗಲ್ಲ.
ಓ
ಈಗ ಅದನ್ನ ಈಗ ನಿಮ್ಗೆ ಹೇಳಿದೆ, ಒಂದು ತುಂಬ ಸ್ಟಡೀಸ್ ಇದೆ. ಈ ದೊಡ್ಡ ಮೆಡಿಟೇಟರ್ಸ್, ಟಿಬೆಟಿಯನ್ ಮೆಡಿಟೇಟರ್ಸ್, ಬುದ್ಧಿಸ್ಟ್ ಮೆಡಿಟೇಟರ್ಸ್ನ ಎಮ್ ಆರ್ I ಅಲ್ಲಿ ಹಾಕ್ಬಿಟ್ಟು ಟೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ ಫ್ಲಾಟ್ ಔಟ್ ಆಗಿದೆ.
ಓ ಹೋ ಹೋ ಹೋ
ಈಗ ಎಲೆಕ್ಟ್ರಿಕಲ್ ಆಗಿ ಫ್ಲಾಟ್ ಆಯಿತು, ಆದರೆ ಮನುಷ್ಯ ಬದುಕಿದ್ದಾನೆ,
ಹ್ಮ್ ಅಲ್ವಾ? ಹ್ಮ್ ಹ್ಮ್
ಇನ್ನೂ ದೇಹ ಬೆಚ್ಚಗಿದೆ. Ninety seven point five degrees ಇದೆ ದೇಹ,
ಹಾಂ
ಟೆಂಪ್ರೇಚರ್ ತೋರಿಸ್ತಾ ಇದೆ.
ಹ್ಮ್ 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 ಹ್ಮ್
ಈ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಅವೆಲ್ಲ ಇದೆಯಲ್ಲ, ನಮ್ಮ ಎಡ್ಮಂಡ್ ಮೂಡಿ ಅವರೆಲ್ಲ ಬರೆದಿರೋದು, ಗುರುಗಳು ಮಾತಾಡಿರೋದ್ರ ಬಗ್ಗೆ ತುಂಬ, life after life, life after death, ಅದ್ರ ಬಗ್ಗೆ ನಮ್ಗಷ್ಟು ಇಲ್ಲ.
ಹೌದು ಹೌದು, ಕರೆಕ್ಟ್. ಹ್ಮ್ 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 ಸೈನ್ಸ್ ಗೊತ್ತಿಲ್ಲ.
ಬಟ್ ಅವ್ರ ಎಕ್ಸ್ಪೀರಿಯನ್ಸಸ್ ನೋಡಿದಾಗ ಅದು ಸೈಕಾಲಜಿ, ಅದು ನಮ್ಮ ಫಿಸಿಕಲ್ ಸೈನ್ಸ್ಗಿಂತ, ಒಂದು ಫಿಸಿಯಾಲಜಿ ಅನಾಟಮಿಗಿಂತ it's it's a psychological science.
ಹ್ಮ್
ಅಂದ್ರೆ ಎಲ್ಲರೂ ಒಂದೇ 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 ಥರದ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ.
ಓ
ಅಷ್ಟು ನೋಡ್ಬೋದು ನಾವು ವೈಜ್ಞಾನಿಕವಾಗಿ, ಆ ಒಂದು ಲೈಟ್ ನೋಡಿದ್ದು, ಆ ಒಂದು ಪ್ಯಾಸೇಜ್ ಎಲ್ಲ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಇನ್ನೂ ಆರ್ಗ್ಯುಮೆಂಟ್ ಇದೆ, oh that may just be their experience of the brain dying ಅಂತ ಇರಬಹುದು.
ಹ್ಮ್ ಹ್ಮ್
ಆದರೆ ಬಹಳ ಸಿಮಿಲರ್ ಆಗಿದೆ ವಾಪಸ್ ಬಂದವರು ಹೇಳಿರೋದು.
ಹೌದಾ? ಓಹೋ ಹೋ.
ಅದು ಆ ಪುಸ್ತಕ ಬಹಳ ಫೇಮಸ್ ಪುಸ್ತಕ ಅದು,
ಹ್ಮ್ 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 ಹ್ಮ್
ಲೈಫ್ ಆಫ್ಟರ್ ಲೈಫ್ ಅಂತ. ಡಾಕ್ಟರ್ ಎಡ್ಮಂಡ್ ಮೂಡಿ ವಾಸ್ ಇದು he was psychia psychologist and psychiatrist. ಅವ್ರು ಡಾಕ್ಯುಮೆಂಟ್ ಮಾಡಿದ್ದಾರೆ ಈ ಥರ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಎಲ್ಲ, ಪೇಷಂಟ್ಸ್ ಏನು ಹೇಳಿದಾರೆ ಹಾಗೆ ಕೊಟ್ಟಿದ್ದಾರೆ ಅವರು.
ಓ ಓಹೋ.
He doesn't put any opinion, ಅದು ನೀವೇ ಓದಿ ತಿಳ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಆ್ಯಂಡ್ ತುಂಬ ಸತಿ ಆಗಿದೆಯಲ್ಲ, ಕ್ಲಿನಿಕಲಿ ಡಿಕ್ಲೇರ್ಡ್ ಡೆಡ್, ಹದಿನೈದು ನಿಮಿಷ ಆದಮೇಲೆ ಎದ್ದು ಕೂತ್ಕೋತಾನೆ ಮನುಷ್ಯ,
ಹೌದು, ಪುತ್ತೂರಜ್ಜನದ್ದು ಅದೇ ಥರದ ಕಥೆ ಅಲ್ಲ.
ಆಯ್ತಲ್ಲ.
ಹ್ಮ್
ಅದು ಫುಲ್ಲಿ ಕ್ಲಿನಿಕಲ್ ಡಾಕ್ಯುಮೆಂಟೇಶನ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಗೊತ್ತಿಲ್ಲ ಯಾಕೆ, ಯಾಕಂದ್ರೆ ಅದು ಒಂದು ದೇಹ ಸತ್ತ ಮೇಲೆ ದೇಹ ಒಳಗಡೆ ಇರುವಂಥ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ, ಆ ಕ್ವಾಂಟ್ ಆಫ್ ಎನರ್ಜಿ ಏನಾಯಿತು ಗೊತ್ತಿಲ್ಲ.
ಹ್ಮ್
ಅದಕ್ಕೆ clinical death is only on the stoppage of heart.
ಹ್ಮ್ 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 ಹೋದ್ ಯಾರು ಬಂದ್ ಯಾರದು ಅದೆಲ್ಲ ಗೊತ್ತಾಗಲ್ಲ ಅದಕ್ಕೆ. <laughs>